ಹಲೋ ಎವ್ರಿವನ್, ನಾ Santhu Hardur. Kerala Greeshma case. ಈ ಕೇಸು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಯಾಕಂದ್ರೆ ಕೇರಳದಲ್ಲಿರ್ತಕ್ಕಂತಹ ಒಂದು ಯಂಗೆಸ್ಟ್ ಕ್ರಿಮಿನಲ್ ಕೇಸ್ ಕೂಡ ಅಂತ ಕರೀತಾರೆ. ಅಷ್ಟೇ ಅಲ್ಲದೆ ವಿಷದ ಮೇಲೆ ವಿಷ ಹಾಕಿ ತನ್ನ ಬಾಯ್ ಫ್ರೆಂಡನ್ನೇ ಕೊಂದಂತಹ ಕೇಸ್ ಇದು. ಈ ಕೇಸ್ನಲ್ಲೇ ಇವತ್ತು ಒಂದು ಮಹತ್ವದ ತಿರುವು ಪಡ್ಕೊಂಡಿದೆ. ಯಾಕಂದ್ರೆ ಈ ಕೇರಳ ಕೋರ್ಟ್ ಕೊಟ್ಟಿರುವಂತಹ ಈ ಮರಣದಂಡನೆಯನ್ನು ಹೈಕೋರ್ಟು ಇದನ್ನ ರದ್ದುಗೊಳಿಸ್ತಾ ಇದೆ. ಅಷ್ಟೇ ಅಲ್ಲದೆ ಇವಳ ಮಾವ ಆಗಿರ್ತಕ್ಕಂತಹ ನಿರ್ಮಲಾ ಕುಮಾರನ್ ನಾಯರ್ನ ಇವತ್ತು ಈ 3 ವರ್ಷ ಜೈಲನ್ನು ಕೊಟ್ಟಿರ್ತಾರೆ. ಈ ಗ್ರೀಷ್ಮ ಕೇಸಲ್ಲಿ ಇವನು ಸಪೋರ್ಟಿವ್ ಆಗಿದ್ದ, ಇವನೇ ವಿಷವನ್ನು ತಂದುಕೊಡ್ತಿದ್ದ ಅಂತ ಹೇಳ್ಕೊಂಡು ಕೇರಳದ ಕೋರ್ಟು ಇವನಿಗೆ 3 ವರ್ಷ ಶಿಕ್ಷೆ ಕೊಟ್ಟಿರುತ್ತೆ. ಆ ಶಿಕ್ಷೆಯನ್ನು ಕೂಡ ಇವತ್ತು ರದ್ದುಗೊಳಿಸ್ತಾ ಇದ್ದಾರೆ. ಹಾಗಾಗಿ ಇವ್ರಿಗೆ ಇಟ್ಟಿರುವಂತಹ ಪಾಯಿಂಟ್ಸು ಆ ರೀತಿಯಾಗಿದೆ. ಇವಳು ಮೊದಲಿಗೆ ಹೇಳ್ಬಿಡ್ತಾರೆ, ನಾನು ತಮಿಳ್ನಾಡೊಳಗಾಗಿ ಕೇರಳದಲ್ಲಿ ನನಗೆ ಯಾಕೆ ಶಿಕ್ಷೆ ಕೊಟ್ಟಿದ್ದೀರಾ, ನನಗೆ ಯಾಕೆ ಮರಣದಂಡನೆ ಕೊಟ್ಟಿದ್ದೀರಾ ಅಂತ ಹೇಳ್ಕೊಂಡು ಈ ಹೈಕೋರ್ಟಲ್ಲಿ ಅಪೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಈ ಗ್ರೀಷ್ಮ ಸಾಕಷ್ಟು ಪಾಯಿಂಟ್ಸ್ಗಳನ್ನ ಇಟ್ಕೊಂಡಿದ್ರಿಂದನೇ ಇವತ್ತು ಈ ಗ್ರೀಷ್ಮ ಈ ಕೇಸ್ನಿಂದ ತಪ್ಪಿಸ್ಕೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಅವಳು ಏನೇನೋ ಪಾಯಿಂಟ್ಸ್ಗಳನ್ನ ಇಟ್ಕೊಂಡು ಈ ಹೈಕೋರ್ಟಲ್ಲಿ ಅಪೀಲ್ ಮಾಡಿದ್ದಾಳೆ, ಅದನ್ನು ಹೈಕೋರ್ಟ್ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳಿದೆ. ಅಷ್ಟಕ್ಕೂ ಅಲ್ಲಿ ಏನೇನನ್ನ ಪಾಯಿಂಟ್ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋ ಟಾಪಿಕ್ ಕಡೆ ಬರೋದಾದ್ರೆ, ಮೊದಲಿಗೆ ಈ ಕೇಸ್ನಲ್ಲಿ ಏನು ನಡೀತೆ ಅಂದ್ರೆ, ಈ ಗ್ರೀಷ್ಮ ಮತ್ತು ಶಾರನ್ ಅನ್ನುವಂತಹ ಇಬ್ಬರು ಲವ್ವರ್ಸ್ ಸುಮಾರು 5-6 ವರ್ಷ ಲವ್ ಮಾಡಿರ್ತಾರೆ. ಆ ಟೈಮ್ನಲ್ಲಿ ಈ ಶಾರನ್ಗೆ ಪೂರ್ತಿ ಪ್ಯೂರ್ ಆಗಿ ಲವ್ ಮಾಡಿರ್ತಾನೆ. ಇವನು ಇವಳನ್ನೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಗ್ರೀಷ್ಮಾಗೆ ಇದು ಇಷ್ಟ ಇರಲ್ಲ. ಇವನ ರಿಲೇಶನ್ಶಿಪ್ನ ಕಟ್ ಮಾಡಿ ಒಂದು ಆರ್ಮಿ ಆಫೀಸರ್ ಯಾರೋ ಒಬ್ಬ ಆಗಿರ್ತಕ್ಕಂತಹ ಅವನ್ನ ಮದುವೆ ಆಗ್ಬೇಕಂತ ಮನೆಯಲ್ಲಿ ಗಂಡು ನೋಡಿರ್ತಾರೆ. ಈ ಟೈಮ್ನಲ್ಲಿ ಇವರಿಬ್ರು ಕೂಡ ಕೂತು ಮಾತಾಡಿದಾಗ ಇವನು ನಾನು ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿರ್ತಾನೆ. ಅದಕ್ಕಾಗಿ ಇವನನ್ನು ಹೇಗಾದ್ರೂ ಮಾಡಿ ಇವನ ರಿಲೇಶನ್ಶಿಪ್ನೇ ಕಟ್ ಮಾಡ್ಬೇಕಂತ ಇವನನ್ನ ಕೊಲ್ಲೋದಕ್ಕೆ ಇವನ ಮನೆಯವರು ಮತ್ತು ಇವರೆಲ್ಲರೂ ಕೂಡ ಪ್ಲಾನ್ ಮಾಡ್ತಾರೆ. ಈ ಪ್ಲಾನ್ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಗ್ರೀಷ್ಮ ಇದ್ದಿದ್ದು ತಮಿಳುನಾಡಲ್ಲಿ, ಶಾರನ್ ಇದ್ದಿದ್ದು ಕೇರಳದಲ್ಲಿ. ಇವರಿಬ್ರು ಕೂಡ ಬಾರ್ಡರ್ ಸೈಡ್ನಲ್ಲಿ ಇರ್ತಾರೆ. ಕೇರಳ ಮತ್ತು ತಮಿಳುನಾಡಿನ ಈ ಬಾರ್ಡರ್ ನಲ್ಲಿ ಇಬ್ರು ಕೂಡ ಇರ್ತಾರೆ. ಇವರಿಬ್ರು ಕೂಡ ಅಲ್ಲೇ ಸುತ್ತಾಡಿ ಅಲ್ಲೇ ಪ್ರೀತಿ ಮಾಡಿರ್ತಾರೆ. ಅದಕ್ಕಾಗಿ ಇವನು ಏನ್ ಮಾಡ್ತಾರೆ ಅಂದ್ರೆ, ಇದನ್ನೇ ಮೇನ್ ಪಾಯಿಂಟ್ ಆಗಿ ಇಟ್ಕೊಂಡು ಈ ಕೇಸ್ನಲ್ಲೂ ಕೂಡ ಹೇಳ್ತಾ ಹೋಗ್ತಾಳೆ, ನಾನು ತಮಿಳ್ನಾಡಲ್ಲೂ ಆದ್ರೆ ನನಗೆ ಯಾಕೆ ಕೇರಳದಲ್ಲಿ ಮರಣದಂಡನೆ ಕೊಟ್ಟಿರ ಅಂತ ಮೇನ್ ಪಾಯಿಂಟ್ ಅನ್ನ ಇಟ್ಕೊಂತಾಳೆ. ಅದಕ್ಕಾಗಿ ಹೈಕೋರ್ಟ್ ಕೂಡ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಇನ್ನೊಂದು ವಿಚಾರ ಏನಂದ್ರೆ, ಇವನನ್ನ ಹೇಗಾದ್ರೂ ಕೊಲ್ಬೇಕಂತ ಪ್ಲಾನ್ ಮಾಡಿರ್ತಾಳಲ್ಲ, ಅದೇ ಕಾರಣಕ್ಕೆ ಪಾಯ್ಸನ್ ನ ಜಾಸ್ತಿ ಇಂಜೆಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಜ್ಯೂಸ್ಗಳಲ್ಲಿ ಹೆಚ್ಚಾಗಿ ವಿಷವನ್ನು ಆಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಅದು ಯಾವ್ದನ್ನು ಕೂಡ ಅವ್ನು ಮುಟ್ಟಲ್ಲ. ಅದಕ್ಕಾಗಿ ಇವಳು ಏನ್ ಮಾಡ್ತಾಳೆ ಅಂದ್ರೆ, ಈ ಕಹಿ ಇರುವಂತಹ ಐಟಮ್ನಲ್ಲೇ ವಿಷವನ್ನು ಇಂಜೆಕ್ಟ್ ಮಾಡಿ ಅವನಿಗೆ ಕುಡಿಸ್ತಾಳೆ. ಈ ಕುಡಿಸ್ತಂತ ಟೈಮ್ನಲ್ಲಿ ಏನಾಗುತ್ತಂದ್ರೆ, ಅವನು ವಿಷವನ್ನು ಕುಡಿದಾಗ ಒಂದು 4-5 ದಿನ ಆದಮೇಲೆ ಇದು ಅವನಿಗೆ ರಿಯಾಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ರಿಯಾಕ್ಟ್ ಆಗಿ ಅವನ ಹಾಸ್ಪಿಟಲ್ಗೆ ಸೇರಿಸ್ಕೊಂಡಾಗ ಅವನ ಫ್ರೆಂಡ್ಸು ಮತ್ತೆ ಅವಳ ಫ್ಯಾಮಿಲಿಗೆ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಇವನಿಗೆ ಈ ರೀತಿ ಎಲ್ಲೂ ಮುಂಚೆ ಆಗಿರ್ಲಿಲ್ಲ. ಆದ್ರೆ ಇದು ತುಂಬಾನೇ ಅವನು ಸಾಯೋ ಮಟ್ಟಕ್ಕೆ ಹೋದಾಗ ಇವಳ ಮೇಲೆ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಳಿಗೆ ಎಲ್ಲರೂ ಕೂಡ ಫೋನ್ ಮಾಡಿ ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಟೈಮ್ನಲ್ಲಿ ಗ್ರೀಷ್ಮ ಏನನ್ನು ಕೂಡ ಹೇಳಲ್ಲ, ನನಗೆ ಏನು ಗೊತ್ತಿಲ್ಲ ಅನ್ನೋ ರೀತಿನೇ ಅವಳು ಮಾತಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಈ ಶಾರೋನ್ನ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಇವಳ ಮೇಲೆ ಜಾಸ್ತಿ ಡೌಟ್ ಬಂದಿದ್ದಕ್ಕೆ ಒಂದು ಕೇಸನ್ನು ಫೈಲ್ ಮಾಡ್ತಾಳೆ. ಯಾಕಂದ್ರೆ ಅವನು ಸತ್ತೋಗಿದ್ದು ಕೂಡ ಒಂದು ಪಾಯ್ಸನ್ ಇಂಜೆಕ್ಟ್ ಮಾಡಿದ್ರಿಂದನೇ ಅವನು ಸತ್ತೋಗಿದ್ದು ಅಂತ ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಬರುತ್ತೆ. ಈಗ ಮುಂದೆ ಏನಾಗುತ್ತೆ ಅಂದ್ರೆ, ತಿಂಗಳ ಹಿಂದೆ ಅಷ್ಟೇ ಅವಳ ಮೇಲೆ ಈ ಇವಳೇ ಕೊಂದಿದ್ದು ಅಂತ ಕೇಸಲ್ಲಿ ಪ್ರೂವ್ ಆಗುತ್ತೆ. ಅದಕ್ಕಾಗಿ ಕೇರಳದ ಕೋರ್ಟು ಇವಳಿಗೆ ಮರಣದಂಡನೆಯನ್ನು ಕೊಡುತ್ತೆ. ಹೀಗೆ ಕೊಟ್ಟಾಗ ಇವಳು ಏನ್ ಮಾಡ್ತಾಳೆ ಅಂದ್ರೆ ಹೈಕೋರ್ಟಿಗೆ ಹೋಗ್ತಾಳೆ. ಹೈಕೋರ್ಟಿಗೆ ಹೋಗಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ಇಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಮೊದಲಿಗೆ ಏನ್ ಪಾಯಿಂಟ್ ಅನ್ನ ಹೇಳ್ತಾಳೆ ಅಂದ್ರೆ, ನಾನು ತಮಿಳ್ನಾಡವಳು, ಕೇರಳದಲ್ಲಿ ಯಾಕೆ ನನಗೆ ಈ ಮರಣದಂಡನೆಯನ್ನು ಕೊಟ್ಟಿದ್ದಾರೆ ಅಂತ ಮೊದಲಿಗೆ ಒಂದು ಪಾಯಿಂಟ್ ಅನ್ನು ಮೆನ್ಷನ್ ಮಾಡ್ತಾಳೆ. ಅಷ್ಟೇ ಅಲ್ಲದೆ ಮತ್ತೊಂದು ಪಾಯಿಂಟ್ ಅನ್ನು ಹೇಳ್ತಾಳೆ, ನಾನು ಏನೇ ತಪ್ಪು ಮಾಡದೇ ಇದ್ರು ಕೂಡ ನನ್ನ ಮೇಲೆ ಯಾಕೆ ಎಲ್ಲರೂ ಸುಳ್ಳು ಸುಳ್ಳು ಆರೋಪಣ ಮಾಡ್ತಿದ್ದಾರೆ, ನಾನು ಮಾಡಿದ್ದೀನಿ ಅನ್ನೋದಕ್ಕೆ ಕೂಡ ಯಾರೇ ಕೂಡ ಸಾಕ್ಷಿನೇ ಇಲ್ಲ, ಆದ್ರೂ ಕೂಡ ನಾನೇ ತಪ್ಪು ಮಾಡಿದ್ದೀನಿ ಅಂತ ಯಾಕೆ ಹೇಳ್ತಿದ್ದಾರೆ ಅಂತ ಇವಳು ಕೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅಷ್ಟೇ ಅಲ್ಲದೆ ಈ ಹೈಕೋರ್ಟಲ್ಲಿ ಇವ್ರು ಏನ್ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಅಂದ್ರೆ, ಇದು ಫ್ಯಾಕ್ಟಿಗೆ ಅಗೇನೆಸ್ಟ್ ಆಗಿದೆ, ಅಂದ್ರೆ ಇಲ್ಲಿ ನಿಜಾನೇ ಇಲ್ದಿದ್ರು ಕೂಡ ಇಲ್ಲಿ ಸುಮ್ಮನೆ ನನ್ನನ್ನು ಆರೋಪವಾಗಿ ನನ್ನೊಬ್ಬ ಆರೋಪಿಯಾಗಿ ಕಾಣ್ತಾ ಇದ್ದಾರೆ ಅಂತ ಹೈಕೋರ್ಟ್ನಲ್ಲಿ ವಾದ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿ ನಾನೇ ಮಾಡಿದ್ದೀನಿ ಅನ್ನೋದಕ್ಕೆ ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ ಅಂತ ಕೂಡ ಅವಳು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇವಳು ಇನ್ನೊಂದು ಮಾತನ್ನು ಹೇಳ್ತಾಳೆ, ಇಲ್ಲಿ ಲಾಗೆ ವಿರುದ್ಧವಾಗಿದೆ, ಯಾಕಂದ್ರೆ ಇಲ್ಲಿ ತಪ್ಪು ನಡೆದಿದೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ನಾನೇ ಮಾಡಿದ್ದೆ ಅನ್ನೋದಕ್ಕೆ ಯಾರು ಕೂಡ ಇಲ್ಲ, ಆದ್ರೂ ಕೂಡ ನನ್ನನ್ನೇ ವಿಕ್ಟಿಮ್ ಆಗಿ ಎಲ್ಲದರಲ್ಲೂ ಕೂಡ ತೋರಿಸ್ತಾ ಇದ್ದಾರೆ, ಮೀಡಿಯಾದಲ್ಲಿ ನಾನೇ ಕೊಂದಿದ್ದೀನಿ ಅನ್ನೋ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ, ಅದಕ್ಕಾಗಿ ಕೇರಳದ ಕೋರ್ಟು ಇವತ್ತು ನನಗೆ ಶಿಕ್ಷೆ ಕೊಟ್ಟಿದೆ ಅಂತ ಅವಳು ಹೇಳ್ತಾಳೆ. ಇದೆಲ್ಲದನ್ನೂ ಕೂಡ ಹೈಕೋರ್ಟ್ ನೋಡಿದ್ರಿಂದ ಹೈಕೋರ್ಟ್ ಅವಳಿಗೆ ಈ ಕೇಸ್ನಿಂದ ಸ್ವಲ್ಪ ಮುಕ್ತಿ ಕೊಡುವ ಸಾಧ್ಯತೆ ಇದೆ. ಯಾಕಂದ್ರೆ ಅವಳು ಇಟ್ಟಿರುವಂತಹ ಪಾಯಿಂಟ್ಸ್ಗಳು ಆ ರೀತಿಯಾಗಿದೆ. ಇನ್ನೊಂದು ವಿಚಾರ ಏನಂದ್ರೆ, ಅವನು ವಿಷದಿಂದನೇ ಸತ್ತೋಗಿದ್ದಾನೆ ಅನ್ನೋದಕ್ಕೂ ಕೂಡ ಸಾಕ್ಷಿ ಇಲ್ಲ ಅಂತ ಅವಳು ಹೈಕೋರ್ಟ್ನಲ್ಲಿ ವಾದ ಮಾಡ್ತಾಳೆ. ಈ ಎಲ್ಲಾ ವಾದಗಳನ್ನ ನೋಡಿದಂತಹ ಟೈಮ್ನಲ್ಲಿ ಹೈಕೋರ್ಟ್ ಈ ಮಾವ ಆಗಿರ್ತಕ್ಕಂತಹ ನಿರ್ಮಲಾ ಕುಮಾರನ್ ನಾಯರ್ನ ಈ ಕೇಸ್ನಿಂದ 3 ವರ್ಷ ಶಿಕ್ಷೆಯನ್ನು ಕೇರಳದ ಕೋರ್ಟ್ ಕೊಟ್ಟಿರುತ್ತಲ್ಲ, ಅದರಿಂದ ಮುಕ್ತಿ ಕೊಡಿಸಿ ಅವನನ್ನ ಇವನು ಪ್ರೂಫ್ ಇಲ್ಲ, ಹೆಂಗೆ ಇವನೇ ಕೊಟ್ಟಿದ್ದಾನೋ ಇಲ್ಲೋ ಅಂತ ಯಾವುದಕ್ಕೂ ಪ್ರೂಫ್ ಇಲ್ವಲ್ಲ, ಅದಕ್ಕಾಗಿ ಅವನನ್ನ ಈ ಕೇಸ್ನಿಂದ 3 ವರ್ಷ ಶಿಕ್ಷೆಯನ್ನ ರದ್ದುಗೊಳಿಸ್ತಿದೆ. ಇನ್ನೊಂದು ವಿಚಾರ ಏನಂದ್ರೆ, ಈ ಕೇಸ್ನಲ್ಲಿ ಈ ಗ್ರೀಷ್ಮಾಗೆ ಅವಳೇ ತಪ್ಪು ಮಾಡಿದ್ದಾನೆ ಅನ್ನೋದಕ್ಕೆ ಎಲ್ಲೂ ಸಾಕ್ಷಿ ಇಲ್ಲದೆ ಕಾರಣ ಅವಳಿಗೆ ಇವತ್ತು ಶಿಕ್ಷೆ ಸಿಗುವಂತಹ ಸಾಧ್ಯತೆ ತುಂಬಾ ಕಡಿಮೆ. ಆ ಶಿಕ್ಷೆ ಸಿಕ್ಕರೂ ಕೂಡ 14 ವರ್ಷ ಶಿಕ್ಷೆ ಸಿಗುತ್ತೆ, ಆದ್ರೆ ಮರಣದಂಡನೆ ಅಂತೂ ಇಲ್ಲ. ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮುಂದಿನ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.
Time for me to act like a psychopathic lunatic. Some.